ಜಗನ್ಮಾತೆ ಭಾರತ ದೇಶದಲ್ಲಿ ಭಾರತಕ್ಕೆ ಜೈಕಾರ ಹಾಕಬೇಕಾಗಿತ್ತು, ಆದರ್ಶ ಪುರುಷ ರಾಮನಿಗೆ ಜೈಕಾರ ಹಾಕಬೇಕಾಗಿತ್ತು. ಅಂತ ನೆಲದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾ ಇದ್ದಾರೆ. ಬಾಂಬುಗಳ ಶಬ್ದ ಕೇಳಿಸ್ತಾ ಇದೆ. ಭಯೋತ್ಪಾದಕ ಮಾನಸಿಕತೆ ಇರ್ತಕ್ಕಂಥ, ಇಡೀ ಜಗತ್ತನ್ನು ಇಸ್ಲಾಮೀಕರಣ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಮುಸಲ್ಮಾನರೇ ಈ ಬಾಂಬನ್ನು ಹಾಕ್ತಾ ಇರ್ತಕ್ಕಂಥ. ಯಾರ್ಯಾರಿಗೆ ಈ ದೇಶದಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲ, ಯಾರ್ಯಾರಿಗೆ ಪಾಕಿಸ್ತಾನದಲ್ಲಿ ಇರ್ಲಿಕ್ಕೆ ಆಸಕ್ತಿ ಇದೆ, ಅವರಲ್ಲಿ ಈ ದೇಶವನ್ನು ಬಿಟ್ಟು ಹೋಗಬಹುದು ಅಂತ ಅಂಬೇಡ್ಕರ್.
ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದ ಬಾಂಬ್ ಬ್ಲಾಸ್ಟ್ ಪ್ರಕರಣ ಹಾಗೂ ವಿಧಾನಸೌಧದಲ್ಲಿ ವೈರಿ ರಾಷ್ಟ್ರ ಪಾಕಿಸ್ತಾನ ಪರ ಘೋಷಣೆ ಕೂಗಿರೋದನ್ನ ವಿರೋಧಿಸಿ ಚಿಕ್ಕಮಗಳೂರಿನಲ್ಲಿ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿಂದೂ ಪರ ಕಾರ್ಯಕರ್ತರು, ಪುಣ್ಯಭೂಮಿ ಭಾರತದ ನೆಲದಲ್ಲಿ ಪಾಕಿಸ್ತಾನಕ್ಕೆ ಘೋಷಣೆ ಕೂಗಿ ಭಾರತವನ್ನ ಇಸ್ಲಾಂ ದೇಶವನ್ನಾಗಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್‌ನವರಿಗೆ ಈ ದೇಶದ ಇತಿಹಾಸ ತಿಳಿದಿಲ್ಲ, ಅವರಿಗೆ ತಿಳಿದಿರೋದು ಕೇವಲ ಹಿಂದೂ ವಿರೋಧಿ ಸಂಸ್ಕೃತಿ ಎಂದು ಆಕ್ರೋಶ ಹೊರಹಾಕಿದ್ರು.
ಭಾರತ ನಾಳಿದ ಭೂಮಿಯಲ್ಲಿ ಬಾಂಬಿನ ಶಬ್ದ ಕೇಳಿಸ್ತಾ ಇದೆ. ಜಗನ್ಮಾತೆ ಭಾರತ ದೇಶದಲ್ಲಿ ಭಾರತಕ್ಕೆ ಜೈಕಾರ ಹಾಕಬೇಕಾಗಿತ್ತು, ಆದರ್ಶ ಪುರುಷ ರಾಮನಿಗೆ ಜೈಕಾರ ಹಾಕಬೇಕಾಗಿತ್ತು. ಅಂಥ ನೆಲದಲ್ಲಿ ಪುಣ್ಯ ಭೂಮಿ ಭಾರತದಲ್ಲಿ ಇವತ್ತು ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾ ಇದ್ದಾರೆ. ಬಾಂಬುಗಳ ಶಬ್ದ ಕೇಳಿಸ್ತಾ ಇದೆ. ಏನು ಅಂತ ಕೇಳಿದರೆ, ಇದರಲ್ಲಿ ನೇರವಾಗಿ ಯಾರು ಇಸ್ಲಾಮಿನ ಹೆಸರಿನಲ್ಲಿ ಪಾಕಿಸ್ತಾನ ಪ್ರೇರಿತ ಅಥವಾ ಅಫ್ಘಾನಿಸ್ತಾನ ಪ್ರೇರಿತ ಭಯೋತ್ಪಾದಕ ಮಾನಸಿಕತೆ ಇರ್ತಕ್ಕಂಥ, ಇಡೀ ಜಗತ್ತನ್ನು ಇಸ್ಲಾಮೀಕರಣ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಮುಸಲ್ಮಾನರೇ ಈ ಬಾಂಬನ್ನು ಹಾಕ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ಮಾತಿಲ್ಲ. ಯಾರ್ಯಾರಿಗೆ ಈ ದೇಶದಲ್ಲಿ ಇರಲಿಕ್ಕೆ ಇಷ್ಟ ಇಲ್ಲ, ಯಾರ್ಯಾರಿಗೆ ಪಾಕಿಸ್ತಾನದಲ್ಲಿ ಇರಲಿಕ್ಕೆ ಆಸಕ್ತಿ ಇದೆ, ಅವರಲ್ಲಿ ಈ ದೇಶವನ್ನು ಬಿಟ್ಟು ಹೋಗಬಹುದು ಅಂತ ಅಂಬೇಡ್ಕರ್ ಅವರು ಕೂಡ ಹೇಳಿದ್ದಾರೆ. ಹಾಗೆ ನಾನು ಕೂಡ ಇವತ್ತು ಅಂಬೇಡ್ಕರ್ ಅವರು ಹೇಳಿ ಹೇಳಿದ ಮಾತನ್ನು ನೆನಪಿಸ್ತಾ ಇದ್ದೇನೆ. ಅದರ ಜೊತೆಗೆ ಯಾಕೆ ಇವರು ಬಾಂಬ್ ಹಾಕ್ತಿದ್ದಾರೆ ಅಂತ ಕೇಳಿದ್ರೆ, ಕಾಂಗ್ರೆಸ್ ವಿರೋಧಿ ಮಾನಸಿಕತೆ, ಕಾಂಗ್ರೆಸ್ನವರಿಗೆ ಹಿಂದೂ ವಿರೋಧಿ ಮಾನಸಿಕತೆ ಇದೆ. ಅವರಿಗೆ ಹಿಂದುತ್ವದ ಇತಿಹಾಸ ಗೊತ್ತಿಲ್ಲ, ಭಾರತದ ಇತಿಹಾಸ ಗೊತ್ತಿಲ್ಲ, ಅಂಬೇಡ್ಕರ್ ಸಂವಿಧಾನವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ. ಅದರಲ್ಲೂ ನೇರವಾಗಿ ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತೀನಿ, ಅವರಂತೂ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಥ ಮಾಡ್ಕೊಂಡಿಲ್ಲ. ಅರ್ಥ ಮಾಡ್ಕೊಳ್ಬೇಕು ಮತ್ತು ಅಂಬೇಡ್ಕರ್ ಸಂವಿಧಾನ ರಕ್ಷಣೆ ಆಗಬೇಕು ಅಂತ ಹೇಳಿದರೆ ಇವತ್ತು ನಾವು ಹಿಂದುತ್ವದ ಆಧಾರದ ಮೇಲೆ ಜೀವನ ಮಾಡಬೇಕು. ಆಗ ಮಾತ್ರ ಸಂವಿಧಾನ ರಕ್ಷಣೆ ಆಗುತ್ತೆ. ಹಾಗೂ ಯಾವ ಪಾಕಿಸ್ತಾನದ ಪರವಾಗಿ ಜೈಘೋಷ ಕೂಗಿದ್ರಲ್ಲ ಆ ನಾಸೀರ್ ಅಹಮದ್ದಿನ ಕಡೆಯವರು, ನಾಸೀರ್ ಅಹಮದ್ದನ ಶಿಷ್ಯಂದರು, ಅವರಿಗೆ ಇವತ್ತು ಒಳಗಾಕಿದ್ದಾರೆ. ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾ ಇದೆ. ಆ ನಾಶಿ ಪುಡಿ ಅಂತಕ್ಕಂಥ ವ್ಯಕ್ತಿ ಮೆಣಸಿನಕಾಯಿ ವ್ಯಾಪಾರಿ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದಾನೆ ಅಂತ ಒಳಗೆ ಮಾಧ್ಯಮಗಳ ಮೂಲಕ ನಾನು ನೋಡಿದ್ದೇನೆ. ಹಾಗಾಗಿ ಅವರನ್ನು ಬಂಧಿಸುವೆ, ಅವರನ್ನು ಗಲ್ಲಿಗೇರಿಸಬೇಕು ಮತ್ತು ಯಾರ್ಯಾರು ಧರ್ಮದ ಹೆಸರಿನಲ್ಲಿ ಭಯೋತ್ಪಾದನೆ ಮಾಡ್ತಿದ್ದಾರೋ ಅವರನ್ನೆಲ್ಲರನ್ನೂ ಕೂಡ ಯಾವುದೇ ವಿಚಾರಣೆ ಇಲ್ಲದೆ ತಕ್ಷಣ ಗಲ್ಲಿಗೇರಿಸಬೇಕು ಅಂತ ನಿಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ.
ಇದು ದುರದೃಷ್ಟಕರ ಮತ್ತು ಈ ರೀತಿಯ ವಿಭಜಕ ಶಕ್ತಿಗಳನ್ನ ಅವರ ಬೆನ್ನಿಗೆ ಸರ್ಕಾರವೇ ನಿಂತಿರುವಂಥದ್ದು. ಸರ್ಕಾರ ಏಕಾಏಕಿ ಅವರನ್ನ ಸಮರ್ಥಿಸಿಕೊಳ್ಳುವಂಥ ಧಾವಂತ ಏನಿದೆ ಅಂತ ಹೇಳಿ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ನಿನ್ನೆ ಎಫ್ ಎಸ್ ಎಲ್ನ ವರದಿ ಬಂದಿದೆ. ರಾಜ್ಯದ ಗೃಹ ಮಂತ್ರಿಗಳು ಅವರೇ ಒಪ್ಕೊಂಡಿದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ವಿಧಾನಸೌಧದಲ್ಲಿ ಮೊಳಗಿದೆ ಅಂತ ಹೇಳಿ. ನಮ್ಮ ಆಗ್ರಹ ಇರುವಂಥದ್ದು, ಈ ರೀತಿಯ ದೇಶವನ್ನ ಒಡೆಯುವ ಹುನ್ನಾರವನ್ನ ಇಟ್ಕೊಂಡಿರುವಂತಹ ಮತಾಂಧರಿಗೆ ಸರ್ಕಾರ ಅವರ ಹೆಡೆಮುರಿ ಕಟ್ಟುವಂತಹ ಕೆಲಸವನ್ನ ಮಾಡಬೇಕು. ಆ ಅವರನ್ನ ಮತಾಂಧರಿಗೆ ಮುಂದೆ ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು, ಹೆತ್ತ ತಾಯಿಗೆ ಎರಡು ಬಗೆಯುವಂತಹ ಮತ್ತು ಪಾಕಿಸ್ತಾನವನ್ನ ಹೊಗಳುವಂತಹ ಮತಾಂಧ ಶಕ್ತಿಗಳನ್ನ ಈಗಲೇ ಚಿವುಟದೇ ಇದ್ರೆ ಇದು ಸಮಾಜಕ್ಕೆ ಅಪಾಯಕಾರಿ ಅಂತ ಹೇಳಿ ಒಂದು ಜಾಗೃತಿಯ ಪ್ರತಿಭಟನೆಯನ್ನ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯ ಪ್ರತಿಭಟನೆಯನ್ನ ರವಾನಿಸಿದ್ದೇವೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.